ಸತ್ಯಪ್ಪ ಅವರೇ, ಸತ್ಯ ಏನು? 4000 ಮೇಲೆ ಪರ್ ಟನ್ನಿಗೆ ಕೊಟ್ಟಿರೋ ಫ್ಯಾಕ್ಟ್ರಿಗಳಿದಾವೆ
List of the factories
Sir
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಕೊಡ್ತೀನಿ ನಾನು ನಿಮ್ಗೆ.
ಎಸ್ ಸತ್ಯಪ್ಪ ಅವರೇ.
Sir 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 FRP ಅನ್ನೋದು ನಾವು ನಂಬೇ ಇಲ್ಲ ಸರ್. FRP ಬೇಡ ಸರ್, ಮಾತಾಡೋದೇ ಬೇಡ. FRP sir ಅವ್ರು ರೈತರ ವಿರೋಧ ಐತಿ ಸರ್.
ಹ್ಮ್ ಹ್ಮ್
FRP ರೈತ ವಿರೋಧ ಐತಿ, FRP ರೈತರ ವಿರೋಧ ಐತಿ.
ಓಕೆ,
FRP ನಿರ್ಧಾರ
ಆದ್ರೂ
ಒಂದು ನಿಮಿಷ ಸರ್ ಸರ್
ಮಾಡಿದ್ರೆ ಯಾರು?
ಫ್ಯಾಕ್ಟ್ರಿ ಮಾಲೀಕರು ಏನ್ ಮಾಡ್ತಾರೆ ಸರ್?
ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿರ್ತಕ್ಕಂಥ ಮಾನ್ಯ ರೈತ ಮುಖಂಡ್ರೆ, ನಾನು
8 9
ಸರ್ ಸರ್ ಅವರೊಂದು ಪಾಯಿಂಟ್ ಮುಗಿಸ್ಲಿ ಅವರು.
ನಿಮ್ಗೆ ಹೇಳ್ತೀನಿ, FRP ಬೇಡ ಅಂತಂದ್ರೆ ನರೇಂದ್ರ ಮೋದಿ ಮೇಲೆ ಹೋರಾಟ ಮಾಡಬೇಕಾಗ್ತದೆ, ರಾಜ್ಯ ಸರ್ಕಾರದ ಮೇಲೆ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ.
ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ಮಾತು ಮುಗಿಸ್ಲಿ ರೀ ಅವರು. ನಾಗರಾಜ್ ಯಾದವ್ ಮಾತು ಮುಗಿಸ್ಲಿ ಇತ್ತಡ್ರಿ ಅವರು.
ನಾನು ರೈತರ ಪರ ಇದ್ದೇನೆ.
ಅವ್ರದ್ದೊಂದು ಸೆಂಟೆನ್ಸ್ ಹೇಳಕ್ ಬಿಡ್ತಿಲ್ವಲ್ರಿ ನೀವು? ಎಸ್ ಸತ್ಯಪ್ಪ ಅವ್ರ
ಸರ್ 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 ಮಾತಾಡಕ್ ಬಿಡ್ರಿ, ದಯವಿಟ್ಟು ಮಾತಾಡಕ್ ಬಿಡ್ರಿ ಸರ್.
ಮಾತಾಡ್ರಿ ಮಾತಾಡ್ರಿ ಈಗ,
ಯಾಕೆ? Hello hello sir sir FRP ನಾವು ನಂಬಿಲ್ಲ, ರೈತರಿಗೆ FRP ಬೇಡ
ಮಾತಾಡ್ರಿ ಈಗ.
ಹೆಂಗವರು
ಸರ್. FRP ಬೇಡ ನಮಗ, FRP ಅನ್ನೋ ವಿಷಯನೇ ಬೇಡ ಸರ್.
ಹ್ಮ್
FRP ರೈತ ವಿರೋಧಿ ಐತಿ, ನಾವು ಅದನ್ನ ನಂಬ್ಕೊಂಡು ಹೋರಾಟ ಮಾಡತ್ತಿಲ್ಲ.
ಹ್ಮ್
ನಮಗೂ HNT ಮತ್ತು ಸಾಗಾಣಿಕೆ ಇದೇನೈತಿಲ್ಲ ಸರ, ಪ್ರತಿ ಫ್ಯಾಕ್ಟ್ರಿ ಅವರು ಏನು ಮಾಡ್ಬೇಕಂದ್ರೆ 20 ಕಿಲೋಮೀಟರ್ ಒಳಗೆ ಸುತ್ತಮುತ್ತ ಜಗ್ಗಿದ್ರೆ ನಮಗೆ 3500 ಕೊಡಕ್ಕೆ ಸಾಧ್ಯ ಐತಿ FRP ಪ್ರಕಾರನೇ.
ಹ್ಮ್
ಆದರೆ ನಾವೊಂದು ಮಾತು ಹೇಳ್ತೀವಿ, ಇವತ್ತು ಏನು ಶಿವಾನಂದ ಪಾಟೀಲ್ರು ಒಂದು ಹೇಳಿಕೆ ಕೊಟ್ಟಾರಲ್ಲ, ಮಹಾರಾಷ್ಟ್ರದಾಗ 3400 500 ರೂಪಾಯಿ ರೇಟ್ ಕೊಡತ್ತಾರಲ್ಲ, ಅವ್ರದ್ದು ಇದು ಭಾಳ ಐತೆ,
ಇಳುವರಿ
500 1000 ಕೊಡತ್ತಾರಲ್ಲ, ಇಳುವರಿ ಭಾಳ ಐತೆ ಅಂತ ಹೇಳ್ತಾರಲ್ಲ, ಅದು ತಪ್ಪು.
12%
ಏ ತಿಳ್ಕಳಿ.
ನಮ್ಮ ಕಬ್ಬ ತಗೊಂಡು ಸರ್, ನಮ್ಮ ಕಬ್ಬ ತಗೊಂಡು
ಮೇಲೆ ಇದೆ.
ಹ್ಮ್
ನಮ್ಮ ಕಬ್ಬ ತಗೊಂಡು ಏನ್ ಮಾಡ್ತಾರಂದ್ರೆ ಅವ್ರು ನಮಗಾದ್ರೂ 3410 ರೂಪಾಯಿ ಕೊಡ್ತಾರು, 400 3500 ರೂಪಾಯಿ ಕೊಡತ್ತಾರು. ನಮಗ ಅವರಿಗೆ 150 ಕಿಲೋಮೀಟರ್ ಅಂತರಲ್ಲೇ ಓದ್ ಕೊಡ್ತಾರು. ಇಲ್ಲಿ ಕಾರ್ಖಾನೆ ಅವ್ರಿಗೆ 20 ಕಿಲೋಮೀಟರ್ ಒಳಗಿದ್ದಂಥವ್ರಿಗೆ ಕೊಡಾಕ ಏನಾಕೈತಿ? ಈಗ ಕಾಂಗ್ರೆಸ್ಸು BJP JDS ಅಂತೇಳಿ ರೈತರನ್ನು ಚಾಕ್ಲೇಟ್ ಕೊಡುವಂಥ ಕೆಲಸ ಮಾಡತ್ತೀರಿ. ಆ ಕೆಲಸ ಮಾಡಬಾರ್ದು. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಈಗೂ ಏನಾಗಿಲ್ಲ. ಈ ಈ 11ನೇ ತಿಂಗಳು 1ನೇ ತಾರೀಕು ಫ್ಯಾಕ್ಟ್ರಿ ಚಾಲು ಮಾಡಕ್ಕಂತೇಳಿ ಸರ್ಕಾರನ ಆದೇಶ ಇತ್ತು. ಆದರೂ 20ನೇ ತಾರೀಕು ಮಾಡಕ್ಕೆ ಯಾಕೆ ಕೊಟ್ರಿ ನೀವು? 20ನೇ ತಾರೀಕು ಯಾಕೆ ಮಾಡಕ್ಕೆ ಕೊಟ್ರಿ? ಫ್ಯಾಕ್ಟ್ರಿ ಮಾಲೀಕರಿಗೆ ನಮಗೆ ಜಗಳ ಚಕ್ ಮಾಡಕತ್ತೀರಿ ನೀವು, ಫ್ಯಾಕ್ಟ್ರಿ ಮಾಲೀಕರಿಗೆ ನಮಗೆ ಜಗಳ ಚಕ್ ಮಾಡತ್ತೀರಿ. ದಯವಿಟ್ಟು ಇದನ್ನು ನೀವು ಸರ್ಕಾರ ವತಿಯಿಂದ ಮಾತಾಡಕ್ಕೆ ಬಂದಕ್ಕೆ ನಿಮ್ಗೆ ಒಳ್ಳೇದು ಹೇಳ್ತೀನಿ. ಆದರೆ ನೀವು ನಿರ್ಧಾರ ಮಾಡ್ಬೇಕಾದವ್ರು ಏನು ಮಾಡ್ಬೇಕಂದ್ರೆ, ದಯವಿಟ್ಟು ರೈತರು ರೊಚ್ಚಿ ಗೆಲ್ಲುಕ್ಕಿಂತ ಮೊದಲು ಸರ್ಕಾರ ನೇತೃತ್ವ ತಗೊಂಡು 3500 ರೂಪಾಯಿ ಕೇಳತ್ತೀವಿ, ನಾವೇನು ಭಾಳ ಕೇಳತ್ತಿಲ್ಲ. ನಿಮ್ಮ ಸರ್ಕಾರಕ್ಕನ ಒಂದು ಟನ್ನಿಗೆ 6,000 ತನಕ ಟ್ಯಾಕ್ಸ್ ಹೋಗತಿ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಅದ್ರಾಗಿಂದು ನೀವು ಅದನ್ನ ನೀವು ಸರ್ಕಾರ ನಡ್ಸತ್ತಿರಲ್ಲ, ಅಬಕಾರಿ ಇರ್ಬೋದು, ಇದ್ರಾಗ ಎತ್ನಾಲ್ ಇರ್ಬೋದು, ಎಲ್ಲ ಸೇರಿಸಿ ನಿಮ್ಮ ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗತಿ. ಅದಕ್ಕಾಗಿ ನಿಮ್ಮಲ್ಲಿ ವಿನಂತಿದ ಕೈ ಮುಗಿದು ಕೇಳ್ಕೊತೀನಿ, ಸರ್ಕಾರ ಇದನ್ನ ನೇತೃತ್ವಕ್ಕೆ ತಗೊಂಡು ನಾಳಿಂದ ನಾಳೆ ಈಗ ಸದ್ಯ ತಕ್ಷಣಕ್ಕೇ CM ನೇತೃತ್ವದಾಗ ಇದನ್ನ ಈ ಕಬ್ಬು ಬೆಳೆಗಾರನ ಪ್ಯಾಟ್ರನ್ನ ಕೂಡಿಸ್ಕಿಸಿಂದ ನೀವು 3500 ಕೊಡುವಂಥ ಕೆಲಸ ಮಾಡಿದ್ರೆ ಸ್ವಾಗತ ಮಾಡ್ತೀವಿ. ಇಲ್ಲ ಅಂದ್ರೆ ನಾವು NH ರೋಡ್ಗೂ ಬರ್ಬೇಕಾಕತಿ. ಪೂರ್ಣ ಪ್ರಮಾಣದಾಗ ಎಲ್ಲ ತಹಶೀಲ್ದಾರ್ ಆಫೀಸು, ಸಬ್ ರಿಜಿಸ್ಟ್ರಾರ್ ಆಫೀಸು ಎಲ್ಲ ಬಂದ್ ಮಾಡಿ ಹೋರಾಟ ಮಾಡುವಂಥ ಕೆಲಸ ಮಾಡ್ಬೇಕೈತಿ. ಕರ್ನಾಟಕ ರಾಜ್ಯ ರೈತ ಸಂಘ ಎಚ್ಚರಿಕೆ ಕೊಡ್ತೈತಿ ನಿಮಗೆ.
ಎಸ್, ಒಂದು ನಿಮಿಷ, ಒಂದು ನಿಮಿಷ ಅಶೋಕ್, ಒಂದು ನಿಮಿಷ ಸರ್.
ಸರ್, ಸಣ್ಣ ಕ್ಲಾರಿಫಿಕೇಶನ್.
ಇನ್ನು 40 ನಿಮಿಷ ಆಯ್ತು ಸರ್, ಇನ್ನು ಒಂದು ಅವಕಾಶನೂ ಕೊಟ್ಟಿಲ್ಲ.
ಆದ್ರೆ ಇವ್ರಿಗೂ ಸರ್ ಬಹಳ ಇಂಪಾರ್ಟೆಂಟ್, ಅಪೋಸಿಷನ್ ಮಾತ್ರ ಅಲ್ಲ ಸರ್, ಬಹಳ ಇಂಪಾರ್ಟೆಂಟ್ ಇವ್ರಿಗೆ.
ಒಂದು ಸೆಂಟೆನ್ಸ್ ಮಾತಾಡ್ಸಿಲ್ಲ ನಾನು ಅವ್ರನ್ನ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಾನು ಅವ್ರದ್ದೊಂದು ರಿಯಾಕ್ಷನ್ ತಗೊಳ್ತೀನಿ.
ರೈತರು ನಮ್ಮ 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 ದೇಶದ ಆಸ್ತಿ ಸರ್ ರೈತರು.
ಒಂದು ರಿಯಾಕ್ಷನ್ ತಗೊಳ್ತೀನಿ ಸರ್, ಒಂದು ರಿಯಾಕ್ಷನ್. ಎಸ್ Ashok Gowda,
Very simple Ajit, ಈ ಸರ್ಕಾರ ಬಂದಾಗಿನಿಂದ ರೈತರಿಗೆ ಗೋಳಿಕೊಳ್ಳೋದೇ ಇವ್ರ ಕೆಲಸ ಆಗ್ಬಿಟ್ಟಿದೆ. ಹೆಂಗೆ ಅಂತ ಹೇಳಿದ್ರೆ, ಇವ್ರ ಪಾಪ ಹೇಳ್ತಾನೆ ಇದ್ದಾರೆ ಟ್ರಾನ್ಸ್ಪೋರ್ಟೇಷನ್ ಜನರಲ್ ಅಲ್ಲ, ಸ್ಪೆಸಿಫಿಕ್ ಆಗಿ ಬರ್ತಾ ಇದ್ದೀನಿ.
ಜನರಲ್ ಸ್ಟೇಟ್ಮೆಂಟ್ ಬೇಡ, ಸ್ಪೆಸಿಫಿಕ್ ಆಗಿ ಮಾತಾಡಿ. ಈ ಸಮಸ್ಯೆ ಬಗೆಹರಿಸೋದ್ರಲ್ಲಿ ಏನು ತಪ್ಪು ಮಾಡ್ತು ಸರ್ಕಾರ?
ಹೌದು, ಇದೆ ಒಂದು ನಿಮಿಷ. ಈ ಸಮಸ್ಯೆಯನ್ನು ಏನಾಗಿದೆ ಅಂತ ಹೇಳಿದ್ರೆ, ಅವ್ರು ಆಗ್ಲೇನೆ ಹೇಳಿದ್ರು ರೈತ ಮುಖಂಡರು, ಎಲೆಕ್ಟ್ರಿಸಿಟಿ ಕಾಸ್ಟ್ ಜಾಸ್ತಿ ಮಾಡಿದ್ದಾರೆ. ಎಲೆಕ್ಟ್ರಿಸಿಟಿ ಕಾಸ್ಟ್ ಜಾಸ್ತಿ ಮಾಡೋದಲ್ಲದೆ ನೀವು ಪೆಟ್ರೋಲ್ ಕಾಸ್ಟ್ ಜಾಸ್ತಿ ಮಾಡಿದ್ಮೇಲೆ ಎರಡೂ ಇನ್ಪುಟ್ ಕಾಸ್ಟ್ ಜಾಸ್ತಿ ಆಯಿತು. ಜೊತೆಗೆ ನೀವು ಫರ್ಟಿಲೈಸರ್ಸ್ ಕಾಸ್ಟ್ ಜಾಸ್ತಿ ಆಗಿದೆ ಈ ಸರ್ಕಾರ ಬಂದಮೇಲೆ.
ಎಥನಾಲ್
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಪ್ರೊಡಕ್ಷನ್ಗೆ ಪರ್ಮಿಷನ್ ಕೊಡ್ರಿ, ಯಾಕೆ ಕೊಡೋದಿಲ್ಲ ನೀವು?
ಆಮೇಲೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅರೇ ಏನಿದು ಏನಿದು ಒಂದ್ ನಿಮಿಷ.
FIR ನ ಒಪ್ತಾ ಇಲ್ಲ. ನೋ, ಇವ್ರು ಮಾತಾಡೋದು ರಾಂಗ್
ಈ ಜನ
ನಾಗರಾಜ್ Yadav ಅವ್ರು
ಮಾತಾಡ್ತಾರೆ sir.
labour
ಮಾತು
What is this
cost
ಮುಗಿಸ್ಲೇ ಇರ್ರಿ.
sir?
ಅವರು
ಇವಾಗ
labour cost
ಮಾತಾಡಿದ್ಮೇಲೆ ಮಾತಾಡ್ರಿ,
ನೀವ್ ಎಂತ ಸಮಸ್ಯೆ ಮಾತಾಡ, ರಾಜ್ಯದ
labour cost.
ಅವ್ರು ಮಾತಾಡಿದ್ಮೇಲೆ ಮಾತಾಡ್ರಿ.
ರೈತರ ಸಮಸ್ಯೆ ಬಗ್ಗೆ ನನಗೆ ಕಾಳಜಿ ಇದೆ.
ರೇ ನಿಮಗೇನ್ ಕಾಳಜಿ ಇದೆ?
ಇವ್ರಿಗೆ ಎಥನಾಲ್ ಪ್ರೊಡಕ್ಷನ್ ಪರ್ಮಿಷನ್ ಕೊಡ್ತಾ ಇಲ್ಲ ಇವರು, ನಾಚಿಕೆ ಆಗ್ಬೇಕು.
ರೈತರ ಬಗ್ಗೆ ನಿಮಗೆ ಗೊತ್ತೇ ಇಲ್ಲ, ಶುಗರ್ ಕೇನ್ ಬಗ್ಗೆ ನಿಮಗೆ ಗೊತ್ತೇ ಇಲ್ಲ.
FIR ನ ಒಪ್ತಾ ಇಲ್ಲ, FRP ನ ಒಪ್ತಾ ಇಲ್ಲ ಅಂತಂದ್ಮೇಲೆ ಉತ್ತರ ಕೊಡ್ಲಿಕ್ಕೆ ಹೇಳಿ.
ಒಂದ್ ನಿಮಿಷ ಅಜಿತ್, ಅಜಿತ್ ಮಾತಾಡಕ್ಕೆ
ಅದಕ್ಕೆ
ನಾಗರಾಜ್ ಯಾದವ್ ಅವ್ರ ಮಾತು ಮುಗಿಸ್ಲಿರ್ರಿ, ಮಾತು
ರಾಂಗ್ ಮಾತಾಡ್ತಾ ಇದ್ದಾರೆ.
ರೇ ನಿಮ್ಗೆ ಹೆಂಗ್ ಗೊತ್ತು ನಾನು ರಾಂಗ್ ಮಾತಾಡ್ತೀನಿ ಅಂತ?
ಮುಗಿಸ್ಲಿರ್ರಿ. ಎಸ್, ಹಾ
ಪ್ರೊಡಕ್ಷನ್ ಕಾಸ್ಟ್ ಏನಿದೆ ಆಗ್ಲೇ ಏನು ಹೇಳಿದ್ರು ಅದು 100% ಸತ್ಯ. ಈ ಸರ್ಕಾರ ಬಂದ ಮೇಲಿಂದ ಕಳೆದ 2.5 ವರ್ಷಗಳಲ್ಲಿ production cost minimum to minimum 22 to 28% ಜಾಸ್ತಿ ಆಗಿದೆ ಅಂತ ರೈತರು ನನಗೆ ನಾನು ಮಾಹಿತಿ ತೆಗೆದುಕೊಂಡು ಬಂದಿದ್ದೀನಿ. ಅದರಿಂದ ಏನಾಗಿದೆ ಅಂತ ಹೇಳಿದ್ರೆ, ನೀವು ಕಟಾವ್ ಕಾಸ್ಟ್ ಸೇರಿಸ್ಕೊಳ್ಳಿ ಅಥವಾ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಸೇರಿಸ್ಕೊಳ್ಳಿ, ಯಾವುದೇ ಕಾಸ್ಟ್ ಸೇರಿಸ್ಕೊಂಡ್ರು ಸಹ ಅದೆಲ್ಲವೂ ಸಹ ರೈತನ ಮೇಲೆ ಹೊರೆ ಬೀಳುತ್ತೆ ಅಥವಾ ಫ್ಯಾಕ್ಟ್ರಿ ಅವ್ರ ಮೇಲೆ ಬೀಳುತ್ತೆ. ಫ್ಯಾಕ್ಟ್ರಿಯವ್ರಿಗೆ ಯಾಕೆ ಲಾಭ ಆಗ್ತಿಲ್ಲ ಅಂತ ಹೇಳಿದ್ರೆ, ಅಲ್ಲಿ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್, ಎಲೆಕ್ಟ್ರಿಸಿಟಿ ಕಾಸ್ಟ್ ಜಾಸ್ತಿ ಆಗಿದೆ. ಏನಕ್ಕೆ ಅಂದರೆ ಇವ್ರು ಏನೋ ಒಂದು ಸ್ಕೀಮ್ ಮಾಡಬೇಕು ಅಂತ ಹೇಳಿ ಎಲೆಕ್ಟ್ರಿಸಿಟಿ ಪ್ರೈಸಸ್ಸು 4 ರೂಪಾಯಿ 50 ಪೈಸಾ ಇದ್ದಿದ್ದನ್ನು 9 ರೂಪಾಯಿ ಮಾಡಿಟ್ಟಿದ್ದಾರೆ. ಫ್ಯಾಕ್ಟ್ರಿಯವ್ರಿಗೂ ಲಾಭ ಆಗ್ತಿಲ್ಲ, ಇತ್ಲ ಕಡೆ ರೈತನಿಗೂ ಲಾಭ ಆಗ್ತಿಲ್ಲ. ಅದರಿಂದ ಏನಾಗಿದೆ ಅಂತ ಹೇಳಿದ್ರೆ ರೈತ ಕಂಗಾಲಾಗಿದ್ದಾನೆ. ರೈತ ಕಂಗಾಲಾಗಿ ರೈತ ಏನು ಕೇಳ್ತಾನೆ, ನ್ಯಾಯಯುತವಾಗಿ ಅವನಿಗೇನೋ ಒಂದು ಬೆಲೆ ಕೇಳ್ತಾನೆ.
ಅಶೋಕ್ ಗೌಡ್ರೆ, ಸಕ್ಕರೆ ಸಚಿವರು ಇನ್ನೊಂದು ಕತೆ ಹೇಳಿದ್ರಿ, ಸಕ್ಕರೆ ಸಚಿವರು ಇನ್ನೊಂದು ಕತೆ ಹೇಳಿದ್ರು.
ಆಯಿತು, ಈಗ ಮಹಾರಾಷ್ಟ್ರದಲ್ಲಿ 3410 ರೂಪಾಯಿ ಕೊಟ್ಬಿಟ್ಟಿದ್ದಾರೆ ಈಗಾಗಲೇ. ಅಂದರೆ ಸರ್ಕಾರ ಹೇಳ್ಬಿಟ್ಟಿದೆ, ನೀವು ಇದಕ್ಕೆ ಮಿನಿಮಮ್ ತಗೊಳ್ಳೇಬೇಕು, ಇದಕ್ಕೆ ಅದಕ್ಕಿಂತ ಜಾಸ್ತಿ ತಗೊಳ್ಳೋದಾದ್ರೆ ಫ್ಯಾಕ್ಟ್ರಿಗಳವ್ರು ತೆಗೆದುಕೊಳ್ಳಿ ಅಂತೇಳಿ. ಕರ್ನಾಟಕ ರಾಜ್ಯದಲ್ಲಿ 6ನೇ ದಿವಸ ಇವತ್ತು ಪ್ರೊಟೆಸ್ಟ್ ಕೂತಿದ್ರು. ಸಕ್ಕರೆ ಸಚಿವರಾಗಲಿ ಅಥವಾ ರೈತ ಇದು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಲಿ ಅಥವಾ ನಮ್ಮ ಮುಖ್ಯಮಂತ್ರಿಗಳಾಗಲಿ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ?
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
ಯಾಕೆ ಅಂತ ಹೇಳಿದ್ರೆ ಇವ್ರಿಗೆ ಗೊತ್ತು ಪ್ರಾಬ್ಲಮ್ ಮಾಡಿರೋದು ಯಾರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಇದೇ ಸರ್ಕಾರದ ನೀತಿಗಳು. ಇವ್ರು ಬಂದಾಗ್ನಿಂದನೂ ಎಕ್ವಿಪ್ಮೆಂಟ್ ಸಬ್ಸಿಡೀಸ್ ಅಂತ ಕೊಡ್ತಾ ಇದ್ವಿ. ಯಾವುದು ಶುಗರ್ ಕೇನ್ಗೆ ಅತ್ಯಂತ important equipment subsidies.
ಈಗಲೂ ಕೊಡ್ತಾ ಇದ್ದೀವಿ.
Believe me or not, ಈ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಸಬ್ಸಿಡೀಸು ನಿಂತೋಗಿದೆ. Drip irrigation, ನಾನು ರೈತ, ನನ್ನ ತೋಟ ಇದೆ ಅಣ್ಣ, ನನ್ನ ತೋಟ ಇದೆ ಅಣ್ಣ, ನನ್ನ ತೋಟ ಇದೆ, ನನ್ನ ತೋಟ ಇದೆ, ನನ್ನ ತೋಟ ಇದೆ.
Sorry sir, wrong information. I will not agree with it. ದಾಖಲೆ ಕೊಡ್ತೇನೆ sir. Why is it talking lies? ಬರೇ ಬಾಯಿ ತೆಗೆದ್ರೆ ಸುಳ್ಳು ಹೇಳಕ್
You can complete ರೀ.
ಒಂದ್ ನಿಮಿಷ ರೇ, ಏನ್ ಹೇಳ್ತೀರಿ?
ಸುವರ್ಣ ಟಿವಿಯಲ್ಲಿ ಸುಳ್ಳು ಹೇಳ್ಬೇಡ ಅಂತ ಹೇಳಿ ಈ ವೇದಿಕೆಯಲ್ಲಿ ಸತ್ಯ ಮಾತಾಡ್ಲಿಕ್ಕೆ ಅಜಿತ್ ಸರ್ ಜೊತೆ ಕುತ್ಕೊಂಡು ಸತ್ಯ ಮಾತಾಡ್ಲಿಕ್ಕೆ ತಾಕತ್ತಿದ್ರೆ ಏನ್ ಮಾತಾಡ್ತಾರೋ?
ಏನ್ ಹೇಳ್ತೀರಾ? ನನ್ ತೋಟ ಮಾಡಿಸ್ತೀರೇನೋ? ಏನ್ ಮಾತಾಡ್ತೀರಿ ನೀವು? ಏನ್ ಮಾತಾಡ್ತೀರಿ ನೀವು? ಏನ್ ಮಾತಾಡ್ತೀರಾ ನಾಗರಾಜ್ ಯಾದವ್ ಅವರು?
ಇಥನಾಲ್ ಪ್ರೊಡಕ್ಷನ್ ಟೈಮ್ ಕೊಡೋದಿಲ್ಲ, ಎಥನಾಲ್ ಪ್ರೊಡಕ್ಷನ್ ಪರ್ಮಿಷನ್ ಕೊಡೋದಿಲ್ಲ, FIR ಅಲ್ಲಿ ಇನ್ಕ್ರೀಸ್ ಮಾಡೋದಿಲ್ಲ.
ತಾವು ಏನ್ ಮಾತಾಡ್ತೀರಾ ನೀವು ಇವತ್ತು? ಒಂದ್ ನಿಮಿಷ, ಒಂದ್ ನೋಡಿ, ತಪ್ಪು ತಪ್ಪು ಹೇಳ್ತಾರೆ.
FRP ಯಾಕೆ ಇನ್ಕ್ರೀಸ್ ಮಾಡೋದಿಲ್ಲ ಅವರು?
ಅತ್ಯಂತ ಮುಖ್ಯ ಫಾರ್ಮ್ ಎಕ್ವಿಪ್ಮೆಂಟ್.
ಆಯ್ತು, FRP improve ಮಾಡಿದ್ರೆ ಏನಾಗುತ್ತೆ? ಇನ್ಕ್ರೀಸ್ ಮಾಡಿದ್ರೆ ಏನಾಗುತ್ತೆ?
ಹೇಳ್ತೀನಿ ಕೇಳಿ, ಒಂದ್ ನಿಮಿಷ
ಒಂದು ನಿಮಿಷ, ಒಂದು
ಅಜಿತ್ ಒಂದ್ ನಿಮಿಷ, ಅದಕ್ಕೆ ಉತ್ತರ ಕೊಡ್ಲಿ, ಒಂದ್ ನಿಮಿಷ ನಾನು
ಒಂದ್ ನಿಮಿಷ.
ನಿಮಿಷ, ಒಂದು ನಿಮಿಷ.
ಹೇಳ್ಬಿಡ್ತೀನಿ. ಫಾರ್ಮ್ ಎಕ್ವಿಪ್ಮೆಂಟ್ಗೆ ಸಬ್ಸಿಡಿ ನಮ್ಮ ಬಿಜೆಪಿ ಸರ್ಕಾರ ಇದ್ದ ಕೊಟ್ಟಿದ್ದೇನಿತ್ತು 30ಯಿಂದ 48% ವರೆಗೂ ಕೊಟ್ಟಿದ್ವಿ. ಆ ಸಬ್ಸಿಡಿನ ಕಟ್ ಮಾಡಿ ಡ್ರಿಪ್ ಇರಿಗೇಷನ್ ಮಾಡಿಸ್ತಿದ್ವಿ. ಇವತ್ತು ಅತ್ಯಂತ ಪ್ರಮುಖವಾದಂತಹದ್ದು, ಅದಕ್ಕೂ ಸಹ ಸಬ್ಸಿಡಿ ಕಟ್ ಮಾಡ್ಯಾರೆ. ಅಂದ್ರೆ ಅರ್ಥ ಏನಾಯ್ತು?
ಸರ್, is only misleading.
ರೈತನ ಪ್ರೊಡಕ್ಷನ್ cost ಜಾಸ್ತಿ ಆಯ್ತು. ಯಾಕೆಂದ್ರೆ ಲೇಬರ್ ಇನ್ಪುಟ್ ಜಾಸ್ತಿ ಆಯ್ತು.
ಆ ರೈತರಿಗೆ ಅವರ ಸಂಕಷ್ಟಕ್ಕೆ ಸ್ಪಂದ ಸರ್, ಆ ರೈತರಿಗೆ
ಲೇಬರ್ ಇನ್ಪುಟ್ ಜಾಸ್ತಿ ಆಗಿದ ಕೂಡಲೇ ರೈತ ಹೆಂಗ್ ಸಸ್ಟೈನ್ ಆಗ್ತಾನೆ? ನೀವು ಟೆಕ್ನಿಕಲ್ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನೀವು ಫಾರ್ಮಿಂಗ್ ಮಾಡ್ಬೇಕೆ ಹೊರತು ಇವತ್ತು ನೀವು ಫಾರ್ಮಿಂಗ್ ಮಾಡಕ್ ಲೇಬರ್ ಉಪಯೋಗಿಸ್ಕೊಂಡ್ರೆ ಹೆಂಗ್ ವರ್ಕೌಟ್ ಆಗುತ್ತೆ ರೈತನಿಗೆ?
ಸತ್ಯಪ್ಪ ಅವರೇ, 1 ಟನ್ ಕಬ್ಬು ಬೆಳೆಯೋದಕ್ಕೆ ಖರ್ಚು ಎಷ್ಟು ಬರುತ್ತೆ? ಸತ್ಯಪ್ಪ ಅವರೇ, 1 ಟನ್ ಕಬ್ಬು ಬೆಳೆಯೋದಕ್ಕೆ ಖರ್ಚು ಎಷ್ಟು ಬರುತ್ತೆ?
ಸರ್ 4,000 ಸಣ್ಣ ಸಣ್ಣಕ್ಕೆ ಬರುತ್ತೆ ಸರ್.
4,000.
ಒಂದು ಎಕರೆ ಕಬ್ಬು ಬೆಳ್ಯಾಕ ಸರ್, 1 ಎಕರೆ. ಹ್ಞೂ ಸರ್,
ಅಂದ್ರೆ ನೀವು 3,500 ರೇಟ್ ಸಿಕ್ಕರು 500 ರೂಪಾಯಿ ಲಾಸ್ನಾಗೆ ಇರ್ತೀರಿ ನೀವು.
1 ಎಕರೆ ಕಬ್ಬು ಬೆಳ್ಯಾಕ ಸರ್ 80,000 ಸನಕ್ಕೆ ಬರ್ತೈತೆ sir.
what is this? ಏನ್ ಹೇಳ್ತಾ ಇದ್ದಾರೆ ಅವ್ರು?
ಲಾಸ್ಟ್ನಾಗ ಇರ್ತೀವಿ ಸರ್.
ಏನ್ ಹೇಳ್ತಾ ಇದ್ದಾರೆ ನೋಡಿ.
ಏನೋ ಇದು ಖಾರ ಚಾಟಕ್ಕಾಗಿ ಬೇಡಿದಂಥ ಸರ್ ಇದು.
ನೀವು ಪರ್ ಟನ್ ಕೇಳ್ತಾ, ಪರ್ ಎಕರೆ ಕೇಳ್ತಾ ಇದ್ದಾರೆ
ಇದು ಏನೋ ಒಂದು ಏನೋ ಜೀವನ ಮಾಡ, ಏನೋ ಒಂದು ಜೀವನಕ್ಕೆ ಆಧಾರ ಆಗಲಿ ಅಂತೇಳಿ ಬೇಡಿದಂಗೆ ಸರ್ ನಮ್ಮದು ಇದು.
ಸರ್. ನಾನು ಹೇಳ್ತೀನಿ ತಾವು ಸರ್, ನಾನು ರೈತರ ಪರವಾಗಿ ಒಂದು ಮಾತು ಹೇಳ್ತೇನೆ ಸರ್.
ಇಲ್ಲ ಅಂದ್ರೆ ಬೇಡ್ತಿರ್ಕಿಲ್ಲ ನಾವು. ಇವತ್ತು ಡೀಸೆಲ್ ರೇಟ್ ಆಗೈತೆ ಸರ್, ಟ್ರಾಕ್ಟರ್ ಬಾಡಿಗೆ ಏನಾಗೈತೆ ಇವತ್ತು, ಒಕ್ಕಲ್ತನ
ಸರ್
ಒಂದು ನಿಮಿಷ, ಬರ್ತೇನೆ ಬರ್ತೇನೆ ಬರ್ತೇನೆ.
ರೇಟು ಡಬಲ್ ಟಿಬಲ್ ಆಗೈತೆ ಸರ್.
ಕೂಳೆ ಬೆಳೆ ಬೆಳೀದೇ ಇದ್ರೆ ಪಾಪ ಅವ್ರು ಬದುಕಕ್ಕಾಗಲ್ಲ ಅಂತ ಪರಿಸ್ಥಿತಿಗೆ ತಳ್ಳಿದ್ರ ನೀವು ಅವ್ರನ್ನ.
ಒಕ್ಕಲ್ತನ ರೇಟು ಡಬಲ್ ಟಿಬಲ್ ಆಗೈತೆ ಸರ್. ದಯವಿಟ್ಟು
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಇವತ್ತು
ಸಂಗಮೇಶ್ ಅವರೇ, ತಾವು
ಕೂಳೆ ಬೆಳೆ ಬೆಳೀದ್ರೆ
ಸರ್
ರೈತರಿದ್ದೀರಿ.
ಬದುಕಕ್ಕಾಗಲ್ಲ.
ನಿಮ್ಮ ಅನುಭವದಲ್ಲಿ 1 ಟನ್ ಕಬ್ಬು ಬೆಳೆಯೋದಕ್ಕೆ ಖರ್ಚು ಎಷ್ಟಾಗುತ್ತೆ?
ಇಲ್ಲ
ಸರ್ ಆಕ್ಚುಲಿ ಹೇಳ್ಬೇಕಂತಂದ್ರೆ ಒಂದು ಟನ್ನಿಗೆ ಆನ್ ಅಂಡ್ ಎವರೇಜ್ ಇವತ್ತು ನಮ್ಮ ಇಡೀ ಸಂಪೂರ್ಣ ಕುಟುಂಬ ಅದಕ್ಕೆ ನಾವು ನಿರ್ಭರ ಆಗಿರ್ತೀವಿ. ಎಲ್ಲರೂ ಕೂಡ ನಾವು ಪ್ರತಿನಿತ್ಯ ಹೋಗಿ ಬರ್ಬೇಕಾಗ್ತದೆ ಸರ್ ಹೊಲಕ್ಕ. ನಮ್ಮ ಇಡೀ ಕುಟುಂಬದವರು ಫ್ರೀ ಆಫ್ ಸರ್ವಿಸ್ ಮಾಡಿದ್ರು ಕೂಡ ಮುಟ್ಲಾರ್ದಂತ ಪರಿಸ್ಥಿತಿ ಐತೆ. ಒಂದು ಟನ್ ಕಬ್ಬಿಗೆ ಇವತ್ತಿನ ದಿನ ನಾವು ಎಲ್ಲ ಹಿಡಿದ್ರೆ ಬೀಜ, ಗೊಬ್ಬರ ಮತ್ತು ಏನೋ ಬಿತ್ತೋದ್ ಬಂತು ಎಲ್ಲ ಖರ್ಚು ತೆಗೆದ್ರೆ ಆನ್ ಅಂಡ್ ಅವರೇಜ್ ಸುಮಾರು 2,500ಕ್ಕಿಂತ ಹೆಚ್ಚು ಬರ್ತಾ ಇದೆ ಸರ್. ಈಗ ನನ್ನ ಹೆಚ್ಚು ಬರ್ತಾ ಇದೆ ಸರ್, ಹೆಚ್ಚು ಬರ್ತಾ
ಟ್ರಾನ್ಸ್ಪೋರ್ಟೇಷನ್
ಎಸ್,
ಇದೆ. ಬಟ್ ಇವಾಗ ಏನಾಗಿದೆ ಇವರು ಸರ್, ಹೇಳ್ತೇನೆ ನಾನು, ಗೊಬ್ಬರವನ್ನ ಹೇಳ್ದ್ನಲ್ಲ ನಾನು, ಅದ್ರದ್ದು ಹೆಚ್ಚು ಮಾಡಿದ್ದಾರೆ.
ಕಟಾವ್ cost, transportation cost ಬಿಟ್ಟು
ಸ್ಮಾರ್ಟ್ ಮೀಟರ್ ತರ್ತಾ ಇದ್ದಾರೆ ಸರ್, ಎಲೆಕ್ಟ್ರಿಕಲ್ ಸ್ಮಾರ್ಟ್ ಮೀಟರ್ ತರ್ತಾ ಇದ್ದಾರೆ. ರೈತರನ್ನ ಒಟ್ಟಾರೆಯಾಗಿ ಇವರು ರೈತರಾಗಿ ಉಳಿಯಕ್ ಬಿಡಕತ್ತಿಲ್ಲ.
ಟ್ರಾನ್ಸ್ಫಾರ್ಮರ್ ಕಾಸ್ಟು.
ಆಮೇಲೆ ಈಗ ಏನಾಗುತ್ತೆ ಸರ್, ನಾವು ಎವರೇಜ್ ತೆಗೆದ್ರೆ ಮುಂದ್ 3-3.5 ಸಾವಿರ ರೂಪಾಯಿ ಉಳಿಯಲ್ಲ ಸರ್ ನಮ್ಗೆ ಒಂದ್ ತಿಂಗಳದ ಖರ್ಚಿಂದ ಎಲ್ಲ ಇಡೀ ಫ್ಯಾಮಿಲಿದ್ ಕುಡಿದ್ರು ಕೂಡ ಸರ್. ಈಗ ಆನ್ ಅಂಡ್ ಎವರೇಜ್ ಇವ್ರಿಗೆ 40 ಟನ್ ಕೊಡ್ತಾರೆ ಯಾರು ಕೃಷಿ ಇಲಾಖೆ ಒಂದು ಇದ್ರ ಪ್ರಕಾರ 40 ಟನ್ ತೋರಿಸ್ತಾ ಇದ್ದಾರೆ ಸರ್.
ಹ್ಞೂ
40 ಟನ್ನಿಗೆ ನೀವು ಲೆಕ್ಕ ಮಾಡಿ ಸರ್ ಎಷ್ಟಾಗುತ್ತೆ, 1-1.5 ಲಕ್ಷ ರೂಪಾಯಿ ಆಯ್ತು. ನಾವು ಬರೀ ಲಾವಣಿ ಹಾಕಿದ್ರೆ ಅಷ್ಟು ದುಡ್ಡು ಬರ್ತದೆ ಸರ್.
ಹ್ಞೂ ಹ್ಞೂ
ಯಾಕೆ ಇಷ್ಟೆಲ್ಲ ಪ್ರಯತ್ನ ಮಾಡ್ಬೇಕು ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ ಸರ್ ನಮಗೆ.
ಎಕ್ಸಾಕ್ಟ್ಲಿ. ಈ ಕೋಟಿಗಟ್ಟಲೆ ಜಮೀನು ಇರುತ್ತೆ ರೀ, 10 ಕೋಟಿ ರೂಪಾಯಿ ಹಾಕಿ ಫ್ಯಾಕ್ಟ್ರಿ ಮಾಡೋದಂಥವನು ತನ್ನ ಟರ್ನ್ ಓವರ್ನ ಹೆಂಗೆ ಲೆಕ್ಕ ಹಾಕ್ತಾನೆ? 2 ಕೋಟಿ ರೂಪಾಯಿ ಜಮೀನು ಇರುತ್ತಪ್ಪ, 4 ಎಕರೆ ಜಮೀನಿದ್ರೆ ಅವ್ನು ಲೆಕ್ಕ ಹಾಕ್ತಾ ಕೂತ್ಕೊಂಡ್ರೆ 2 ಕೋಟಿ ರೂಪಾಯಿ ಬಂಡವಾಳ ಅಂತ ಆತ ಕನ್ಸಿಡರ್ ಮಾಡಿದ್ರೆ ಎಲ್ಲಿಂದ ಎಲ್ಲಿಗೆ ಹೋಯ್ತು ಲಾಸು?
ನೋಡಿ ನೋಡಿ ಮಾನ್ಯ ಅಜಿತ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.